ಮಾಡ್ತಾ ಇದ್ದೀವಿ, ಮಾತನಾಡ್ತಾ ಇದ್ದೀವಿ. ಎಲ್ಲ ಒ ಬಿ ಸಿ ಸಮಾಜಗಳನ್ನ ಕರೆಸಿದ್ದೀವಿ. ಎಸ್ ಸಿ ಸಮಾಜ, ಎಸ್ ಟಿ ಸಮಾಜ, ವೀರಶೈವ ಸಮಾಜ, ಮರಾಠ ಸಮಾಜ, ಎಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷ ನಮ್ಮ ಸಮಾಜದ ಮುಖಂಡರುಗಳನ್ನ ಕರೆಸಿ ಯಾವ ರೀತಿ ಚುನಾವಣೆ ಎದುರಿಸಬೇಕಂತೇಳಿ ಎಲ್ಲರ ಜೊತೆ ಅವರೊಂದು ಸಜೆಷನ್ಗಳನ್ನ ತಗೊಂಡು ಮುಂದೆ ಬರ್ತಕ್ಕಂಥದ್ರಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಸ್ತಾ ಇದ್ದಾರೆ.
ಸರ್, ಲಾಡ್ ಅವರು
ಜೋಶಿಯವರು, ಪ್ರಧಾನಮಂತ್ರಿಯವರು ಏನು ಮಾಡಿದ್ರು ಅಂತ ಗುರ್ತಿದ್ರೆ ಇಷ್ಟ್ಯಾಕೆ ಪಬ್ಲಿಸಿಟಿ ತಗೋಬೇಕು? ಟಿವಿ ಆಫ್ ಮಾಡಕ್ಕೆ ಹೇಳ್ರಲ್ಲ. ಮತ್ತೆ ಟಿವಿ ಆಫ್ ಮಾಡಿ ಒಂದೇ ಸರಿ ಒಂದ್ ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ. ದಿನ ಬೆಳಗಿದ್ರೆ ಇಷ್ಟ್ಯಾಕೆ ಟಿವಿ ಪ್ರಚಾರ ತಗೋಬೇಕು? ಇದೇ ಚಾಲೆಂಜ್ ಇದೆ ನಮಗೆ. ಏನೋ ಪ್ರಹ್ಲಾದ್ ಜೋಶಿ ಅವರು ಏನು ಹೇಳ್ತಾ ಇದ್ದಾರೆ, ಚರ್ಚೆಗೂ ಬರಲಿಲ್ಲ, ಕೇಳಿದ ಪ್ರಶ್ನೆಗೆ ಯಾವ ಉತ್ತರನೂ ಕೊಡ್ಲಿಲ್ಲ. ನಮ್ಮ ಮೇಲೆ ಸುಳ್ಳು ಹೇಳೋದಕ್ಕಿಂತ ಜಾಸ್ತಿ ಯಾಕೆ ಮತ್ತೆ ಇಷ್ಟ್ಯಾಕೆ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ? ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ, ಮನೆಗಿರಲ್ಲ. ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ. ನಾಲ್ಕು ಲಕ್ಷ ಓಟ್ನ ಕೇಳ್ ಗೆಲ್ತೀವಿ ಅಂತ ಹೇಳಿಲ್ಲ ಅವರು. ಯಾರು ಹೇಳಿದ್ದು? ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕೆಲಸ ಮಾಡಿ, ಹಂಗಾಗಿ ಮೋದಿ ಸಾಹೇಬ್ರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕುತ್ಕೊಂಡು ಓಟ್ ಕೇಳ್ಬೇಕು. ಇಷ್ಟ್ಯಾಕೆ ಪಬ್ಲಿಸಿಟಿ ಮಾಡ್ಕೊಂತಿರ್ಬೇಕು ದಿನ ಬೆಳಿಗ್ಗೆ ಹತ್ತತ್ತು ನಿಮಿಷಕ್ಕೆ ಒಂದೊಂದು ಆ್ಯಡ್ಗಳು, ಯಾವ್ದು ಟಿವಿನಾಗ ನೋಡಿದ್ರೆ ಅವ್ರದೇ ಆ್ಯಡು, ಯಾವ್ದು ಪೇಪರ್ ನೋಡಿದ್ರೆ ಅವ್ರದೇ ಆ್ಯಡು, ಅದ್ರಲ್ಲಿ ಮತ್ತೆ ಸುಳ್ಳು ಇರ್ತಕ್ಕಂಥ ಆ್ಯಡ್ಗಳು, ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ. ಮತ್ತೆ ಅಷ್ಟಿದ್ರೆ ಬಿಡ್ರಿ, ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ, ಮತ್ತೆ ಕೇಳಬಾರ್ದಲ್ಲ ಓಟ್ ಬಂದು, ಇಷ್ಟ್ಯಾಕೆ ಕೇಳ್ಬೇಕು ಮತ್ತೆ?
ಲೋಕಸಭಾ.